Proximal convoluted tubule ನಲ್ಲಿ it will absorb almost all the nutrients. So one, ನಮಗೆ ಬಾಡಿಗೆ ಬ್ಲಡ್ಗೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸ್ ಏನಾದ್ರೂ ಇದ್ರೆ, so all those will be reabsorb. Nutrients ಯಾವ್ದಾದ್ರು ಬೇಕು? Amino acid, glucose. Basically they are called as nutrients. ಅದನ್ನ ಪ್ರಾಕ್ಸಿಮಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ನಲ್ಲಿ ಅಬ್ಸಾರ್ಬ್ ಆಗುತ್ತೆ. First point. Second point is your salts. So dissolved salt ಏನಿರುತ್ತೋ, electrolytes ಅಂತ ಕರಿತೀವಲ್ವಾ, ಓ ಆರ್ ಎಸ್ ಪ್ಯಾಕೆಟ್ ಅಲ್ಲಿ ಏನ್ ಕೊಡ್ತೀವಲ್ವಾ, ಸೊ ಅದನ್ನ ಬೇಸಿಕಲಿ ಏನಾದ್ರು ಇದ್ರೆ one is sodium, potassium, calcium and chloride ions. So ಅವು ಏನಾದ್ರೂ ಜಾಸ್ತಿ ಇದ್ರೆ, ಎಕ್ಸೆಸ್ ಆಗಿ ನೀವು ತಿಂತಾ ಇದ್ರೆ ಇದನ್ನ ಹೆಚ್ಚಾಗಿ ವಾಪಸ್ ಅಬ್ಸಾರ್ಬ್ ಮಾಡಲ್ಲ. ಇನ್ ಕೇಸ್ ಏನಾದ್ರೂ ಕಡಿಮೆ ತಿಂತಾ ಇದ್ರೆ, ನಾವು ಕನ್ಸಂಪ್ಷನ್ ಕಡಿಮೆ ಮಾಡಿದ್ರೆ, so these things will be reabsorbed by proximal convoluted tubule. ಒಂದು ಮಾಡೋ ಫಂಕ್ಷನ್ ಅನ್ನ ಇನ್ನೊಂದು ಮಾಡಲ್ಲ. ಡಿಸ್ಟಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ಬೇರೆ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ಏನೇನ್ ಫಿಲ್ಟರ್ ಆಗುತ್ತೆ? ಒಂದು nutrients, another one is your electrolytes, and third one is your water. So water will be reabsorbed in P C T. So this is the function of proximal convoluted tubule. So ಇದು ಕೂಡ ಹೇಗೆ ಅಂದ್ರೆ to maintain the osmolarity. Blood ಅಲ್ಲಿ ಯಾವುದು ಕಡಿಮೆ ಆಗಿರುತ್ತೋ ಅದನ್ನ ಮಾತ್ರ ಹೆಚ್ಚಿಗೆ ಅಬ್ಸಾರ್ಬ್ ಮಾಡುತ್ತೆ, ಮಿಕ್ಕಿರೋದನ್ನ ಆಚೆಗೆ ಬಿಡುತ್ತೆ. ಸೇಮ್ ನಾನು ನಿಮಗೆ ಶುಗರ್ ಕನ್ಸಂಪ್ಷನ್ ಜಾಸ್ತಿ ಮಾಡಿದ್ರೆ ಹೇಗೆ ಆಚೆಗೆ ಬಿಡುತ್ತೆ ಅಂತ ಹೇಳಿದೆ ಅಲ್ವಾ, in the same level. So blood ಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಮಿಕ್ಕಿರೋ ಕಂಟೆಂಟ್ ನೆಲ್ಲ ಹಾಗೆ ಆಚೆಗೆ ಬಿಡುತ್ತೆ. So maintain P H. So P H ಅಂದ್ರೆ ಏನು? ಬ್ಲಡ್ ಅಸಿಡಿಕ್ ಆಗ್ತಾ ಇದ್ರೆ ಸೊ ಬೇಸಿಕ್ ಸಾಲ್ಟ್ ಗಳನ್ನ ಅಬ್ಸಾರ್ಬ್ ಮಾಡುತ್ತೆ. Clear? Sodium is salt. Sodium salt in ಏನಿರುತ್ತೆ? It is basic in nature. So ರಕ್ತದಲ್ಲಿ ಅಸಿಡಿಕ್ ನೇಚರ್ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ರೆ ಇವನ್ನ ಜಾಸ್ತಿಯಾಗಿ ಅಬ್ಸಾರ್ಬ್ ಮಾಡಿ ಮತ್ತೆ ವಾಪಸ್ ಬ್ಲಡ್ ಬಿಡುತ್ತೆ. So that P H balance ಆಗ್ಬೇಕು. ಇನ್ ಕೇಸ್ ಅಸಿಡಿಕ್ ಇತ್ತು ಅಂತ ಹೇಳಿದ್ರೆ it will absorb these nutrients. So it will convert basic into acidic. So ಹಾಗಾಗಿ ಒಂದೇ ರೀತಿಯಾಗಿ ಬ್ಲಡ್ ನ ನೇಚರ್ ನ ಕಾಪಾಡೋದಕ್ಕೆ kidney will be extremely helpful. Clear? Done. So basically by absorbing hydrogen, potassium ಅಥವಾ ammonium ions. So this is the function of proximal convoluted tubule.
ದಪ್ಪ pipe. Next one is small pipe, is called as Henle's loop. So Henle's loop. Next one is your distal convoluted tubule. So this part, Henle's loop, next one is distal convoluted tubule. So ಇಲ್ಲಿ ಏನೇನಾಗುತ್ತೆ ಇದನ್ನ ಹಾಗೆ ಅಬ್ಸರ್ವ್ ಮಾಡಿ. ಸೊ ಅದಕ್ಕೋಸ್ಕರ ಕಲರ್ ಕೋಡೆಡ್ ಅಲ್ಲಿ ತಗೊಂಡ್ ಬಂದಿದ್ದೀನಿ. ಒನ್ is, so ಇಲ್ಲಿ ಗ್ರೀನ್ ಕಲರ್ ಏನಿದೆಯೋ ಅದನ್ನ ಪಾಸ್ ಆಗೋದಕ್ಕೆ ಪರ್ಮಿಷನ್ ಕೊಡುತ್ತೆ. ಸೊ ರೆಡ್ ಕಲರ್ ಏನಿದೆಯೋ ಸೊ ಅದನ್ನ ಮುಂದೆ ಪಾಸ್ ಆಗೋದಕ್ಕೆ ಪರ್ಮಿಷನ್ ಕೊಡಲ್ಲ. ಅದಕ್ಕೋಸ್ಕರನೇ ಎರಡು ಕಲರ್ ಅಲ್ಲಿ ತಗೊಂಡಿದ್ದೀನಿ. Clear? So descending loop is permeable to water. So ನಿಮಗೆ ಹೆನಲ್ಸ್ ಲೂಪ್ ಏನಿದೆ ಅಲ್ವಾ, ಸೊ ಅದರ ಒಳಗಡೆ it will permit, Henle's loop will permit water, but it will not permit the electrolytes, sodium, potassium, chloride ions, ಅವುಗಳನ್ನ ಇದರಿಂದ ಮುಂದೆ ಹೋಗ್ದಲೇ ಇರೋ ರೀತಿ ತಡೆಯುತ್ತೆ. ಬಟ್ ಸ್ಟಿಲ್ ಕೆಲವು ಪಾಸ್ ಆಗಿ ಹೋಗ್ತವೆ. ಹಂಡ್ರೆಡ್ ಪರ್ಸೆಂಟ್ ಯಾವುದು ಫುಲ್ ಪ್ರೂಫ್ ಇರಲ್ಲ, but it will try that water ಈಸಿಯಾಗಿ ಪಾಸ್ ಆಗಿ ಹೋಗ್ಲಿ, ಬಟ್ ಎಲೆಕ್ಟ್ರೋಲೈಟ್ಸ್ ಏನ್ ಮಾಡುತ್ತೆ, ಮುಂದೆ ಪಾಸ್ ಆಗಿ ಹೋಗ್ಬಾರ್ದು. ಪ್ರಾಕ್ಸಿಮಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ನಲ್ಲೇ ಎಲ್ಲವೂ ಕೂಡ ಅಬ್ಸರ್ವ್ ಆಗ್ಬಿಡ್ಬೇಕು. ಆ ರೀತಿ ಇದು ನೋಡ್ಕೊಳ್ಳೋದು. So that is first point. Second one is the ascending limb. So ಇದು ಮೇಲ್ ಹೋಗುತ್ತಲ್ವಾ, ಹೆನಲ್ಸ್ ಲೂಪ್ ನಲ್ಲಿ ಒಂದ್ ಪಾರ್ಟ್ ಕೆಳಗ್ ಬಂದಿದೆ, ಇನ್ನೊಂದ್ ಪಾರ್ಟ್ ಮೇಲ್ ಹೋಗ್ತದೆ. ಸೊ ಮೇಲ್ ಹೋಗೋ ಪಾರ್ಟ್ ಏನ್ ಮಾಡುತ್ತೆ, ಇದು ಏನ್ ಕೆಲಸ ಮಾಡುತ್ತೆ, ಇದ್ರ ಉಲ್ಟಾ ಕೆಲಸ ಮಾಡುತ್ತೆ. So ಈ ಪಾರ್ಟ್ ದಪ್ಪ ಬಂದಿದೆ, ಸೊ ಸಣ್ಣ ಆಗಿದೆ. So this is Henle's loop. So this is descending part. So ಈ ಪಾರ್ಟ್ ಈ ಕೆಲಸವನ್ನ ಮಾಡುತ್ತೆ, ಅಸೆಂಡಿಂಗ್ ಪಾರ್ಟ್ ಏನಿದೆ ಈ ಕೆಲಸವನ್ನ ಮಾಡುತ್ತೆ. ಸೊ ಇದು ಏನ್ ಮಾಡತ್ತೆ, ವಾಟರ್ ನ ಮುಂದೆ ಹೋಗಕ್ ಬಿಡಲ್ಲ. ಯಾವ್ದಾದ್ರು ವಾಟರ್ ಮಾಲಿಕ್ಯೂಲ್ಸ್ ಪಾಸ್ ಆಗಿದ್ರೆ ಮೇಲೆ ಹೋಗೋ ಟೈಮ್ ಅಲ್ಲಿ ಅದನ್ನ ಅಬ್ಸಾರ್ಬ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ಇನ್ ಕೇಸ್ ಯಾವ್ದಾದ್ರು ಸ್ವಲ್ಪ ಸ್ವಲ್ಪ ಎಲೆಕ್ಟ್ರೋಲೈಟ್ಸ್ ಮುಂದಕ್ಕೆ ಬಾಡಿಗೆ ಎಕ್ಸೆಸ್ ಅಂತ ಅನ್ನಿಸ್ಬಿಟ್ಟು ಮುಂದೆ ಹೋಗ್ತಾ ಇದ್ರೆ ಅದನ್ನ ಮುಂದಕ್ಕೆ ಪಾಸ್ ಆಗೋದಕ್ಕೆ ಪರ್ಮಿಷನ್ ಅನ್ನ ಕೊಡುತ್ತೆ. So that is the function of your Henle's loop, distal convoluted tubule. So here, so it will reabsorb the bicarbonates, sodium bicarbonate. So ಬೇರೆ ಬೇರೆ ನಿಮಗೆ ಪ್ಲಾಸ್ಮಾದಲ್ಲಿ ಮಿಕ್ಸ್ ಆಗಿ ಬರುವಂತ ಬೈಕಾರ್ಬೊನೇಟ್ಸ್ ಏನಿದೆಯೋ, especially H C O three, they are called as bicarbonates, and selective secretion of hydrogen and potassium. ಇದನ್ನ ನೆಕ್ಸ್ಟ್ ಹೇಳ್ತೀನಿ, ಹೈಡ್ರೋಜನ್ ಮತ್ತೆ ಪೊಟ್ಯಾಷಿಯಂ. ಸೊ ಈ ಹೈಡ್ರೋಜನ್ ಮತ್ತೆ ಪೊಟ್ಯಾಷಿಯಂ ಏನಾದ್ರೂ ಕಡಿಮೆ ಆಯ್ತು ಅಂತ ಗೊತ್ತಾದಾಗ ಸೊ ಬ್ರೈನ್ ನಿಮಗೆ ಆಕ್ಟಿವೇಟ್ ಆಗುತ್ತೆ.
ಸೊ ಬ್ರೈನ್ ಆಕ್ಟಿವೇಟ್ ಆಗ್ಬಿಟ್ಟು so it will say that ವಾಪಸ್ ನೀನು ಪೊಟ್ಯಾಷಿಯಂ ಮತ್ತೆ ಎರಡನ್ನ, ಈ ಸಾಲ್ಟ್ ಏನಿದೆಯೋ ಹೈಡ್ರೋಜನ್ ಮತ್ತೆ ಪೊಟ್ಯಾಷಿಯಂ ಎರಡನ್ನ ಅಬ್ಸಾರ್ಬ್ ಮಾಡ್ಬಿಟ್ಟು ಬ್ಲಡ್ಡಿಗೆ ಕೊಡು ಅಂತ ಹೇಳುತ್ತೆ. ಬ್ಲಡ್ ಅಲ್ಲಿ ಇನ್ ಕೇಸ್ ಕಡಿಮೆ ಆಗಿದ್ರೆ ಸೊ ಇವುಗಳನ್ನ ಡಿಸ್ಟಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ಏನಿದೆಯೋ ಅಬ್ಸಾರ್ಬ್ ಮಾಡತ್ತೆ. So after getting information from the brain, so ಅದನ್ನ ತೆಗೆದುಬಿಟ್ಟು ವಾಪಸ್ಸು ಬ್ಲಡ್ಗೆ ಹಾಕುತ್ತೆ. ಸೊ ಹಾಗಾಗಿ ಬ್ಲಡ್ ಯಾವಾಗ್ಲೂ ಕೂಡ ನಮಗೆ ಒಂದೇ ರೀತಿನಲ್ಲಿ ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಒಳಗಡೆ ಇರುವ ಪಿ ಎಚ್ ಆಗಿರ್ಬೋದು ಅಥವಾ ಅದರಲ್ಲಿರುವಂತ ಲಿಕ್ವಿಡ್ ಕಂಟೆಂಟ್ ಇರ್ಬೋದು. ಸೊ ಅದೇ ರೀತಿ ಮೇಂಟೈನ್ ಆಗೋದಕ್ಕೆ kidney will makes a major contribution. ಅರ್ಥ ಆಯ್ತಾ? So that is how you can see here ಅಲ್ವಾ, hydrogen, potassium to maintain the P H of the blood as well as potassium ಮತ್ತೆ sodium balance in your blood. So blood ಅಲ್ಲಿ ಜಾಸ್ತಿ ಇದ್ರೆ ಜಾಸ್ತಿ, ಕಡಿಮೆ ಇದ್ರೆ ವಾಪಸ್ ಅಬ್ಸಾರ್ಬ್ ಮಾಡುತ್ತೆ. ಬ್ಲಡ್ ಅಲ್ಲಿ ಏನಾದ್ರೂ ಪೊಟ್ಯಾಷಿಯಂ ಜಾಸ್ತಿ ಇದ್ರೆ ಕಿಡ್ನಿ ಹೆಚ್ಚಿಗೆ ಅಬ್ಸಾರ್ಬ್ ಮಾಡಿ ಬಾಡಿಯಿಂದ ಆಚೆಗೆ ತೆಗೆದ. So this is the function of your distal convoluted tubule. And last one is your collecting duct. Filtrate ಆದ ನಂತರದಲ್ಲಿ ಕೊನೆಗೆ ನೆಫ್ರಾನ್ ಇಂದ ಕಲೆಕ್ಟ್ ಆಗಿರೋ ಅಷ್ಟು ಕೂಡ ಕೊನೆಗೆ it will reach the collecting duct. So this is called as, can see. So collecting duct ಹೇಗಿದೆ ಅಂದ್ರೆ ಒಂಥರ ರಾಜ ರಾಜ ಕಾಲುವೆ ಇದ್ದಾಗೆ. ಸ್ಮಾಲ್ ಇಂಟೆಸ್ಟೈನ್ ನಲ್ಲಿ ನಾವು ಡಿಸ್ಕಸ್ ಮಾಡುವಾಗ ಏನೇನು ಅಬ್ಸಾರ್ಪ್ಷನ್ ಆಗುತ್ತೆ ಅದಷ್ಟು ಅಬ್ಸಾರ್ಬ್ ಆಗಿ ಉಳಿದಿರುವಂತ ಪಾರ್ಟಿಕಲ್ಸ್ ಎಲ್ಲ ಬಂದು ಎಲ್ಲಿಗೆ ಸೇರುತ್ತೆ? ಲಾರ್ಜ್ ಇಂಟೆಸ್ಟೈನ್ಗೆ ಸೇರುತ್ತೆ. ಯಾಕೆ ಅಂದ್ರೆ ಸೊ ಚಿಕ್ಕ ಜಾಗದಲ್ಲಿ ಏನೇನು ಅಬ್ಸಾರ್ಬ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅದನ್ನ ದೊಡ್ಡ ಪ್ಲೇಸ್ ಪ್ಲೇಸ್ ಸಿಕ್ಕಿದ್ರೆ ಈಸಿಯಾಗಿ ಏನ್ ಮಾಡ್ಬೋದು, ಅಬ್ಸಾರ್ಬ್ ಮಾಡ್ಬೋದು. So that is the concept of large intestine. So ಇಲ್ಲೂ ಕೂಡ ಅಷ್ಟೇನೆ. ಸೊ ನಿಮಗೆ proximal convoluted tubule, so Henle's loop ಮತ್ತೆ ಡಿಸ್ಟಲ್ ಕನ್ವಲ್ಯೂಟೆಡ್ ಟ್ಯೂಬ್ಯೂಲ್ ನಲ್ಲಿ ಏನೇನಾದ್ರು ಅಬ್ಸಾರ್ಬ್ ಆಗ್ದಲೆ ಉಳಿದಿದ್ರೆ ಎಲ್ಲವೂ ಕೂಡ ಬಂದು ಕಲೆಕ್ಟಿಂಗ್ ಡಕ್ಟ್ ಅಲ್ಲಿ ಡಂಪ್ ಆಗುತ್ತೆ. ಕಲೆಕ್ಟಿಂಗ್ ಡಕ್ಟ್ ನಲ್ಲಿ large amount of water, that means ಬಾಡಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆಯೋ ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟ್ ಎಷ್ಟು ಬೇಕು ಅಷ್ಟನ್ನ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಮಾಡುವಷ್ಟು ವಾಟರ್ ನ ಕ್ಲೀನ್ ಆಗಿ ಕಲೆಕ್ಟಿಂಗ್ ಡಕ್ಟ್ ಇಂದ ರೀಅಬ್ಸಾರ್ಬ್ ಮಾಡ್ಕೊಂಡು. So that is the major contribution of collecting duct. Collecting duct ಒಂಥರ ನಿಮಗೆ ರಾಜ ಕಾಲುವೆ ಇದ್ದಾಗೆ. ಎಲ್ಲ ಇಲ್ಲಿಗೆ ಬಂದಿರುವಂತ ವೇಸ್ಟ್ ಮಟೀರಿಯಲ್ಸ್ ಏನಿದೆಯೋ based upon the requirement of your body, requirement ಇತ್ತು ಅಂದ್ರೆ ವಾಪಸ್ ಎಲ್ಲವನ್ನ ಅಬ್ಸರ್ವ್ ಮಾಡೋದು. Basically the water content. Another one is, so water could be reabsorbed from the region to produce the concentrated urine. ಅಂದ್ರೆ ಯೂರಿನ್ ನಿಮಗೆ ವೇಸ್ಟ್ ಮಟೀರಿಯಲ್ಸ್ ಹೊರಟೋಗ್ಲಿ, ಬಟ್ ನೀರು ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಸಫಿಶಿಯಂಟ್ ಆಗಿ ಇಟ್ಕೊಂಡು ಮಿಕ್ಕಿರೋ ನೀರನ್ನ ಆಚೆ ಕಳಿಸಿ. That is why it is called as concentrated urine. Plus small amount of ಯೂರಿಯಾವನ್ನ ಕೂಡ ಬ್ಲಡ್ಗೆ ವಾಪಸ್ಸು ಆಗ್ತಾ ಇರುತ್ತೆ. ಬ್ಯಾಲೆನ್ಸ್ ಆಗ್ಲಿಲ್ಲ ಅಂದ್ರೆ, ಬ್ಯಾಲೆನ್ಸ್ ಆಗಿದ್ರೆ ಯೂರಿಯಾವನ್ನ ಬಾಡಿಯಿಂದ ಆಚೆಗೆ ಹಾಕ್ತಾರೆ. So that is the speciality of Collecting duct. So ಇಷ್ಟು ಎಂಟೈರ್ ಪ್ರೋಸೆಸ್ ಏನ್ ಹೇಳಿದೆ ಅಲ್ವಾ, ಬಾಡಿಗೆ ಬೇಕಾದ್ರೆ ಕಲೆಕ್ಟ್ ಮಾಡೋದು, ಬೇಡ ಅಂದ್ರೆ ಬಾಡಿ ಒಳಗಡೆ ಸಫಿಶಿಯಂಟ್ ಆಗಿದ್ರೆ ಅದನ್ನ ಆಚೆಗೆ ಕಳ್ಸೋದು. This entire process is called as basically selective secretion ಅಂತ ಕರಿತೀವಿ. Selective secretion based upon the demand of your body. ನಿಮ್ಮ ಬಾಡಿ ಯಾವ ರೀತಿ ಡಿಮ್ಯಾಂಡ್ ಮಾಡುತ್ತೋ ಅದರ ಬೇಸಿಸ್ ಮೇಲೆ ಮಾತ್ರನೇ ವರ್ಕ್ ಮಾಡುತ್ತೆ. So this entire process is called as selective secretion. Clear? So this is all about kidney. Basically water molecules ನಿಮಗೆ ಕಡಿಮೆ ಇದ್ದಾಗ ತಾನೇ ಹೈಯರ್ ರೀಜನ್ ಇಂದ ಲೋವರ್ ರೀಜನ್ಗೆ ಬರೋದು, ಕರೆಕ್ಟ್ ಅಲ್ವಾ? ಅದೇ ತರ ಬ್ಲಡ್ ಅಲ್ಲೂ ಅಷ್ಟೇನೆ. ಸೊ ಇಲ್ಲಿ ನಿಮ್ಗೆ ರಿಕ್ವೈರ್ಮೆಂಟ್ ವಾಟರ್ ಕಾನ್ಸಂಟ್ರೇಷನ್ ಅಥವಾ ನ್ಯೂಟ್ರಿಯೆಂಟ್ಸ್ ಕಡಿಮೆ ಇದ್ರೆ ಪಕ್ಕದಲ್ಲಿ ಕಿಡ್ನಿಯಲ್ಲಿರುವಂತ proximal Henle's loop, distal collecting duct ಎಲ್ಲ ಇರುತ್ತೆ. ಸೊ ಇಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಇರೋದು ಬ್ಲಡ್ ಅಲ್ಲಿ ಕಡಿಮೆ ಇದ್ರೆ ವಾಪಸ್ ಅಬ್ಸಾರ್ಬ್ ಆಗುತ್ತೆ ಆಸ್ಮೋಸಿಸ್ ಬೇಸಿಸ್ ಮೇಲೆ. So that is why it is called as osmomolarity. Molarity means similar, complete ಆಗಿ ಬ್ಯಾಲೆನ್ಸ್ ಆಗೋವರೆಗೂ ಕೂಡ ಅಬ್ಸಾರ್ಬ್ ಮಾಡ್ತಾನೆ ಇರುತ್ತೆ. That is why it is called as selective secretion. So these are the parts of our brain. Hypothalamus. So ಇಲ್ಲಿ ಕೆಳಗಡೆ ಬ್ರೈನ್ ಪಾರ್ಟ್ ಏನಿದೆ ಅಲ್ವಾ, ಹೈಪೋಥಾಲಮಸ್. ಸೊ ನೆಕ್ಸ್ಟ್ ಬ್ರೈನ್ ಬಗ್ಗೆ ಡಿಸ್ಕಸ್ ಮಾಡುವಾಗ ತೋರಿಸ್ತೀನಿ, ಥಾಲಮಸ್, ಹೈಪೋಥಾಲಮಸ್ ಎಲ್ಲ ಇದೆ, ಆ ಪಾರ್ಟ್ಸ್ ಅನ್ನ ತೋರಿಸ್ತೀನಿ. Just remember this name. So osmoreceptors are present in our hypothalamus part of brain. Brain ನಲ್ಲಿ ಇದೆ ಅನ್ಕೊಳ್ಳಿ, ಲೋವರ್ ಪಾರ್ಟ್ ನಲ್ಲಿ ಹೈಪೋಥಾಲಮಸ್ ಇರುತ್ತೆ. So in the body are activated by the changes in blood volume. Blood volume means blood ನಲ್ಲಿ ನೀರಿನ ಕಂಟೆಂಟ್ ಕಡಿಮೆ ಆದ್ರೆ ಹೈಪೋಥಾಲಮಸ್ ಆಸ್ಮೋ ರಿಸೆಪ್ಟರ್ಸ್ ಆಕ್ಟಿವೇಟ್ ಆಗುತ್ತೆ. ಬಾಡಿ ಫ್ಲೂಯಿಡ್ ವಾಲ್ಯೂಮ್ ಕಡಿಮೆ ಆದ್ರೆ ಇವು ಆಕ್ಟಿವೇಟ್ ಆಗಿ ಕಿಡ್ನಿಗೆ ಮೆಸೇಜ್ ಅನ್ನ ಕಳಿಸುತ್ತೆ, ಬ್ಲಡ್ ನಲ್ಲಿ ಇದರ ಕಾನ್ಸಂಟ್ರೇಷನ್ ಕಡಿಮೆ ಇದೆ. And ionic concentration, sodium ions, potassium ion, chloride ions concentration ಕಡಿಮೆ ಆದ್ರೆ ಆಸ್ಮೋ ರಿಸೆಪ್ಟರ್ಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, an excess loss of fluid from the body can be active these receptors. ಬಾಡಿಯಿಂದ ಆಚೆ ಹೋಗ್ತಾ ಇದ್ರೆ ಆಕ್ಟಿವ್ ಆಗುತ್ತೆ. So this will release an hormone called as anti diuretic hormone. So this is the only hormone. So general ಆಗಿ ಆಚೆ ಹೋಗ್ತಾ ಇರೋದನ್ನ ಏ ಹೋಗ್ಬೇಡ್ರಪ್ಪ ತಡೀರಿ ಅಂತ ಹೇಳಿ ತಡೆದ್ಬಿಟ್ಟು ಕಿಡ್ನಿಗೆ ಹೇಳುತ್ತೆ that you reabsorb all these things. So ಹಾಗಾಗಿ brain osmoreceptors which are present in our brain ಏನ್ ಮಾಡುತ್ತೆ, It will release anti diuretic hormone. So ಇದು ರಿಲೀಸ್ ಆದ್ರೆ ಎಕ್ಸೆಸ್ ಆಗಿ ಬಾಡಿಯಿಂದ ಆಚೆಗೆ ಹೋಗುವಂತ ಯಾವುದೇ ಪಾರ್ಟಿಕಲ್ಸ್ ಅನ್ನ ತಡೆದು ಬಿಟ್ಟು ಮತ್ತೆ ವಾಪಸ್ಸು ನಮ್ಮ ಬಾಡಿಗೆ ಕೊಟ್ಬಿಟ್ಟು ನಮ್ಮ ಬಾಡಿಯಲ್ಲಿರುವಂತ ಬ್ಲಡ್ ಆಸ್ಮೋಸಿಸ್ ಅನ್ನ ಬ್ಯಾಲೆನ್ಸ್ ಮಾಡಿ ಹಾಕ್ತದೆ. So this is how the entire kidney will work. So A D H ಅಂತ ಕೂಡ ಕರಿತೇವೆ ಇದನ್ನ, or it may be it may release vasopressin. So both are the hormones. So total ಆಗಿ ಬ್ಲಡ್ ಅಲ್ಲಿ ಏನೇನು ಕಾಂಪೊನೆಂಟ್ಸ್ ಇರಬೇಕು ಅಷ್ಟು ಕಾಂಪೊನೆಂಟ್ಸ್ ಇರೋ ತರ ಕಿಡ್ನಿ ಎನ್ಶೋರ್ ಮಾಡುತ್ತೆ. ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಆಸ್ಮೋ ರಿಸೆಪ್ಟರ್ಸ್ ಏನ್ ಮಾಡುತ್ತೆ, ಈ ಹಾರ್ಮೋನ್ ಅನ್ನ ರಿಲೀಸ್ ಮಾಡುತ್ತೆ. ಸೊ ಕಿಡ್ನಿ ಅದು ಹೆಂಗ್ ಹೇಳುತ್ತೋ ಆ ರೀತಿ ಕೇಳ್ಕೊಂಡು ವಾಪಸ್ ಬ್ಲಡ್ಗೆ ಬೇಕಾಗಿರೋ ಮಟೀರಿಯಲ್ಸ್ ಅನ್ನ ಫಿಲ್ ಅಪ್ ಮಾಡಿ balance. So this is the total function of our kidney.